ನಮಸ್ಕಾರ ಸ್ನೇಹಿತರೆ, ನಾನು ಮನುಗೌಡ. ನೀವು ನೋಡ್ತಾ ಇದ್ದೀರಿ Manu Gowda Hassan YouTube channel. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಬೆಂಗಳೂರಿನ ಬಾಣಸ್ವಾಡಿಯ ರೈಲು ನಿಲ್ದಾಣದಿಂದ Rameshwaram ಕಡೆ ಹೊರಟಿದ್ದೀವಿ. ಸ್ನೇಹಿತರು ಸತೀಶ್, ಜನಾರ್ದನ್ ಹಾಗೂ ಮಣಿ ಸರ್ ಕೂಡ ಇದ್ದಾರೆ. ಮಣಿ ಸರ್ ಅವರು ಎಕ್ಸ್ ಆರ್ಮಿ. Rameshwaram ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು Rameshwaram ನ ಮ್ಯಾಪಲ್ಲಿ ನೋಡೋದಾದರೆ, ಇದು ನಮ್ಮ ಇಂಡಿಯಾ ಮ್ಯಾಪ್ ಆದರೆ ಝೂಮ್ ಮಾಡ್ತಾ ಹೋದರೆ ನೋಡಿ, ಇದು ರಾಮನಾಥಪುರಂ. ರಾಮನಾಥಪುರಂ ಆದಮೇಲೆ Rameshwaram ಕಾಣ್ತಾ ಇದೆ. ಈ Rameshwaram ಒಂದು ದ್ವೀಪ ಇದು ನೋಡಿ. ಇದು ತಮಿಳುನಾಡಿನಿಂದ ಪಂಬನ್ ಬ್ರಿಡ್ಜ್ ಅನ್ನೋ ಬ್ರಿಡ್ಜ್ ಮುಖಾಂತರ ಹೋಗಬೇಕು. ಇದೇ ನೋಡಿ ಪಂಬನ್ ಬ್ರಿಡ್ಜ್, ಸಮುದ್ರದ ಮೇಲೆ ನಿರ್ಮಿತವಾದಂತಹ ಪಂಬನ್ ಬ್ರಿಡ್ಜು ನೋಡಿ. ಇದೇ Rameshwaram, ಸುತ್ತಲೂ ನೀರಿಂದ ಕೂಡಿದೆ ನೋಡಿ ಸ್ನೇಹಿತರೆ. ಇದೇ ಪಂಬನ್ ಬ್ರಿಡ್ಜ್. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಜೀವ್ ಗಾಂಧಿಯವರು ಉದ್ಘಾಟನೆ ಮಾಡ್ತಾರೆ. ಇದು ಸುಮಾರು ಎರಡು ಕಿಲೋಮೀಟ್ರ್ ಉದ್ದ ಇದೆ. ಇದನ್ನು ಸಮುದ್ರದ ಮೇಲೆ ನಿರ್ಮಾಣ ಮಾಡಲಾಗಿದೆ. ಇದನ್ನು ಪಂಬನ್ ಬ್ರಿಡ್ಜ್ ಅಂತಲೇ ಯಾಕೆ ಕರೀತಾರೆ ಅಂದರೆ, ಈ ಬ್ರಿಡ್ಜಿಂದ ಸ್ವಲ್ಪ ದೂರ ಮುಂದೆ ಪಂಬನ್ ಅನ್ನೋ ಊರು ಇರೋದ್ರಿಂದ ಈ ಬ್ರಿಡ್ಜ್ಗೆ ಆ ಊರಿನ ಹೆಸರನ್ನೇ ಇಟ್ಟಿದ್ದಾರೆ, ಪಂಬನ್ ಬ್ರಿಡ್ಜ್ ಅಂತ. ಇನ್ನು ಇಲ್ಲಿನ ಸ್ಥಳೀಯರು ಈ ಬ್ರಿಡ್ಜ್ಗೆ ಅಣ್ಣೈ ಇಂದಿರಾ ಗಾಂಧಿ ಬ್ರಿಡ್ಜ್ ಅಂತ ಕೂಡ ಕರೀತಾರೆ. ಇನ್ನು ನಾವು ರಾಮನಾಥಪುರಂನಲ್ಲಿ ರೈಲು ಇಳಿದು ಅಲ್ಲಿಂದ ಬಸ್ನಲ್ಲಿ ಹೋಗ್ತಾ ಇದ್ದೀವಿ. ಯಾಕೆಂದರೆ ಈ ಪಂಬನ್ ಬ್ರಿಡ್ಜ್ ಪಕ್ಕದಲ್ಲೇ ರೈಲ್ ಸೇತುವೆ ಕೂಡ ಇದೆ. ಆ ರೈಲ್ ಸೇತುವೆ ನೋಡಿ, ಇದೆ ಆ ರೈಲ್ ಸೇತುವೆ. ಇದನ್ನು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಬ್ರಿಟಿಷರು ನಿರ್ಮಿಸ್ತಾರೆ. ಈ ರೈಲ್ ಸೇತುವೆ ಇವಾಗ ಸಂಪೂರ್ಣ ಹಾಳಾಗಿ ಹೋಗಿದೆ. ಹಾಗಾಗಿ ಹೊಸ ಸೇತುವೆ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಇಲ್ಲಿಗೆ ಇನ್ನೂ ರೈಲ್ ಬರ್ತಾ ಇಲ್ಲ. ಇನ್ನು ದೊಡ್ಡ ದೊಡ್ಡ ಶಿಪ್ಗಳು ಬಂದಾಗ ಆ ಶಿಪ್ಗಳು ಪಾಸ್ ಆಗೋದಕ್ಕೋಸ್ಕರ ನೋಡಿ ಇದು ತೆರೆದು ತೆರೆದುಕೊಳ್ತದೆ ಮೇಲೆ. ಶಿಪ್ ಪಾಸ್ ಆದಮೇಲೆ ಯಥಾಸ್ಥಿತಿ ಬರ್ತದೆ. ಇದಂತೂ ನೋಡಲು ತುಂಬ ಸುಂದರವಾಗಿದೆ ನೋಡಿ. ಇದು ಮೇಲೆ ಓಪನ್ ಆಗುತ್ತೆ ಇದು ಶಿಪ್, ದೊಡ್ಡ ದೊಡ್ಡ ಶಿಪ್ಗಳು ಬಂದಾಗ. ನಂತರ ಯಥಾಸ್ಥಿತಿಗೆ ಅದು ಶಿಪ್ ಹೋದ ನಂತರ ಯಥಾಸ್ಥಿತಿ ಬಂದು ನಿಂತ್ಕೊಳ್ಳುತ್ತೆ. ಆಮೇಲೆ ರೈಲ್ ಪಾಸ್ ಆಗ್ಬೋದು.
ಇನ್ನು ಈ ಬ್ರಿಡ್ಜಿನ ಇನ್ನೊಂದು ಸೈಡಲ್ಲಿ ನೋಡಿ, ಈ ಥರ ಬೋಟ್ಗಳು ನಿಲ್ಲಿಸಿದ್ದಾರೆ. ಎಂಥ ಸುಂದರವಾದಂಥ ದೃಶ್ಯ ಇದು. ಈ ಬೋಟ್ಗಳೆಲ್ಲ ಫಿಶಿಂಗ್ ಮಾಡೋಕ್ಕೆ ಹೋಗುವಂಥ ಬೋಟ್ಗಳು. ಇವರಿಗೆಲ್ಲ ನಿರ್ದಿಷ್ಟವಾದ ಸಮಯ ಇರ್ತದೆ ಫಿಶಿಂಗ್ ಮಾಡೋದಕ್ಕೋಸ್ಕರ. ಆ ಸಮಯದಲ್ಲಿ ಹೋಗಿ ಫಿಶಿಂಗ್ ಮಾಡ್ಕೊಂಡು ಬರ್ತಾರೆ. ನೋಡಿ ಸ್ನೇಹಿತರೆ, ನಾವು Rameshwaram ಗೆ ಬಂದಿದ್ದ ತಕ್ಷಣವೇ ಮೊದಲು ಮಾಡಿದ ಕೆಲಸನೇ ಈ ಸ್ಫಟಿಕಲಿಂಗದ ದರ್ಶನ. ಬೆಳಗ್ಗೆ ಐದರಿಂದ ಆರು ಗಂಟೆವರೆಗೆ ಈ ಸ್ಫಟಿಕಲಿಂಗದ ದರ್ಶನ ಮಾಡ್ಬೋದು. ನಾವು ಸ್ನಾನ ಮಾಡದೆ ಕೂಡ ಈ ದರ್ಶ ಈ ಸ್ಫಟಿಕಲಿಂಗದ ದರ್ಶನ ಮಾಡ್ಬೋದು. ಇದು ಅಗ್ನಿತೀರ್ಥ. ಈ Rameshwaram ನಲ್ಲಿ ಅರವತ್ತ್ನಾಲ್ಕು ತೀರ್ಥಗಳಿದ್ದಾವೆ ಸ್ನೇಹಿತರೆ. ಅದರಲ್ಲಿ ಇದೊಂದು ಪ್ರಮುಖವಾದಂಥ ತೀರ್ಥ. ಏನಪ್ಪ ಈ ಅಗ್ನಿತೀರ್ಥದ ವಿಶೇಷತೆ ಅಂದರೆ, ಶ್ರೀರಾಮ ರಾವಣನ ಸಂಹಾರದ ನಂತರ ಈ ಅಗ್ನಿತೀರ್ಥದಲ್ಲಿ ಬಂದು ಸ್ನಾನ ಮಾಡಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಈ ಸ್ಥಳ ತುಂಬ ಪವಿತ್ರವಾದಂಥ ಒಂದು ಸ್ಥಳ. ನೀವು ಮೊದಲ ಬಾರಿಗೆ ಬಂದಿದ್ರೆ ಬಂದಿದ್ದರೆ ನಿಮಗೆ ಗೊತ್ತಿರೋದಿಲ್ಲ, ಈ ಅಗ್ನಿತೀರ್ಥದಲ್ಲಿ ಸ್ನಾನ ಮಾಡಿ ಅದೇ ಒದ್ದೆ ಬಟ್ಟೆಯಲ್ಲಿ ಇಪ್ಪತ್ತೆರಡು ತೀರ್ಥಗಳ ಸ್ನಾನ ಕೂಡ ಮಾಡಬೇಕು. ಆ ಇಪ್ಪತ್ತೆರಡು ತೀರ್ಥಗಳು ದೇವಸ್ಥಾನದ ಒಳಗಡೆ ಇದ್ದಾವೆ. ಅಲ್ಲಿ ಅಲ್ಲಿ ಕೂಡ ಸ್ನಾನ ಮಾಡಬೇಕು. ಹಾಗಾಗಿ ಈ ಅಗ್ನಿತೀರ್ಥ ತುಂಬ ಪವಿತ್ರವಾದಂಥ ಸ್ಥಳ. ಈ ಈ Rameshwaram ಗೆ ಬರೋರು ಅಗ್ನಿತೀರ್ಥದ ಸ್ನಾನ ಮಾಡದೆ ಯಾರೂ ಕೂಡ ದೇವರ ದರ್ಶನ ಮಾಡೋದಿಲ್ಲ. ಈ ಅಗ್ನಿತೀರ್ಥದ ಸ್ನಾನದ ನಂತರ ಇಪ್ಪತ್ತೆರಡು ತೀರ್ಥಗಳ ಸ್ನಾನ ಮಾಡಿ ಆ ನಂತರವೇ ದೇವರ ದರ್ಶನ ಮಾಡ್ತಾರೆ. ಇದು ಇಲ್ಲಿನ ಪ್ರತೀತಿ, ಇಲ್ಲಿನ ನಂಬಿಕೆ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ, ಅಗ್ನಿತೀರ್ಥದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ಅಂತ. ಈ ಅಗ್ನಿತೀರ್ಥದ ಪಕ್ಕದಲ್ಲೇ ಬೋಟಿಂಗ್ ಕೂಡ ಇದೆ. ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಲ್ಲೇ ಒಂದು ರೌಂಡ್ ಹೊಡೆಸ್ತಾರೆ. ನೀವು ಬೇಕಾದರೆ ಬೋಟಿಂಗ್ ಕೂಡ ಹೋಗ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ಜಾಗ ನೋಡೋಕ್ಕೆ. ಇದು ಇರೋದು ಅಗ್ನಿತೀರ್ಥದ ಪಕ್ಕದಲ್ಲೇ. ಬೇಕಂದರೆ ನೀವು ಬಂದಾಗ ಬೋಟಿಂಗ್ ಕೂಡ ಹೋಗ್ಬೋದು. ಅಗ್ನಿತೀರ್ಥದ ಸ್ನಾನದ ನಂತರ ಇಪ್ಪತ್ತೆರಡು ತೀರ್ಥಗಳ ಸ್ನಾನ ಮಾಡಬೇಕು ಸ್ನೇಹಿತರೆ. ಆ ಇಪ್ಪತ್ತೆರಡು ತೀರ್ಥಗಳ ಸ್ನಾನ ಮಾಡಬೇಕು ಅಂದರೆ ಈ ಗೋಪುರದ ಮುಖಾಂತರನೇ ನಾವು ಒಳಗಡೆ ಹೋಗಬೇಕು. ನೋಡಿ, ಇಪ್ಪತ್ತೈದು ರೂಪಾಯಿ ಒಬ್ಬರಿಗೆ ಅಂತ ಬೋರ್ಡ್ ಹಾಕಿದ್ದಾರೆ. ಈ ಮಾರ್ಗವಾಗಿ ಒಳಗಡೆ ಹೋಗಬೇಕು.
ನೋಡಿ, ಒಂದೊಂದು ಬಾವಿಯಿಂದ ಈ ಥರ ಒಂದೊಂದು ಬಕೆಟ್ ನೀರು ತೆಗೆದು ಒಬ್ರಿಗೆ ಹಾಕ್ತಾರೆ. ಅದೇ ಥರ ಇಪ್ಪತ್ತೆರಡು ಬಾವಿಗಳಲ್ಲಿ ಕೂಡ ನಾವು ಸ್ನಾನ ಮಾಡಬೇಕು. ಈ ಇಪ್ಪತ್ತೆರಡು ತೀರ್ಥಗಳ ವಿಶೇಷತೆ ಏನಂದರೆ, ಶ್ರೀರಾಮನ ಬತ್ತಳಿಕೆಯಲ್ಲಿದ್ದಂಥ ಇಪ್ಪತ್ತೆರಡು ಬಾಣಗಳ ಸಂಕೇತ ಅಂತ ಹೇಳ್ತಾರೆ. ಮತ್ತು ಸ್ವತಃ ಶ್ರೀರಾಮನ ಬಾಣ ಪ್ರಯೋಗದಿಂದ ಸೃಷ್ಟಿಯಾದ ತೀರ್ಥಗಳು ಅನ್ನೋದು ಇಲ್ಲಿನ ನಂಬಿಕೆ. ಇಲ್ಲಿನ ಇಪ್ಪತ್ತೆರಡು ತೀರ್ಥಗಳು ವಿವಿಧ ವಿಶೇಷತೆಗಳನ್ನು ಹೊಂದಿದ್ದಾವೆ, ಹಾಗೆ ವಿವಿಧವಾದ ರುಚಿಗಳನ್ನು ಕೂಡ ಹೊಂದಿದ್ದಾವೆ. ಇಲ್ಲಿನ ಮಹಾಲಕ್ಷ್ಮಿ ತೀರ್ಥದಲ್ಲಿ ಸ್ನಾನ ಮಾಡಿದ್ರೆ ಬಡವ ಕೂಡ ಬಲ್ಲಿಗನಾಗ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಬಂದರೆ ಇಲ್ಲಿ ಇಪ್ಪತ್ತೆರಡು ತೀರ್ಥಗಳಲ್ಲಿ ಸ್ನಾನ ಮಾಡದೆ ಯಾವುದೇ ಕಾರಣಕ್ಕೂ ದೇವರ ದರ್ಶನ ಮಾಡಬೇಡಿ. ಇಲ್ಲಿನ ತೀರ್ಥಗಳಲ್ಲಿ ಸ್ನಾನ ಮಾಡಿನೇ ದೇವರ ದರ್ಶನ ಮಾಡಿ. ಇನ್ನು ಮಹಾಭಾರತದ ಧರ್ಮರಾಯ ಕೂಡ ಈ ಮಹಾಲಕ್ಷ್ಮಿ ತೀರ್ಥದಲ್ಲಿ ಸ್ನಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಧರ್ಮರಾಯ ಕೂಡ ಇಲ್ಲಿ ಬಂದು ಸ್ನಾನ ಮಾಡಿದ್ದಾರೆ. ಇಪ್ಪತ್ತೆರಡು ತೀರ್ಥದ ಸ್ನಾನದ ನಂತರ ನಾವು ರೂಮಿಗೆ ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ಶ್ರೀ ರಾಮೇಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಇದೇ ಮುಖ್ಯ ಗೋಪುರ. ಈ ರೀತಿಯ ನಾಲ್ಕು ಗೋಪುರಗಳು ಈ ದೇವಸ್ಥಾನದಲ್ಲಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದು ಪ್ರಮುಖವಾದ ಲಿಂಗ. ಈ ದೇವಸ್ಥಾನಕ್ಕೆ ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಇದೆ. ನೋಡಿ ಸ್ನೇಹಿತರೆ, ಇದೇ ಮುಖ್ಯ ದ್ವಾರ, ದೇವಸ್ಥಾನದ ಮುಖ್ಯ ದ್ವಾರ. ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ಗೋಪುರಗಳಿದೆ. ಇನ್ನು ನೋಡಿ ಸ್ನೇಹಿತರೆ, ಇದೇ ರಾಮೇಶ್ವರನ ಲಿಂಗ. ದೇವಸ್ಥಾನದ ಒಳಗಡೆ ಇರುವಂತಹ ಶ್ರೀ ರಾಮೇಶ್ವರನ ಲಿಂಗ. ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದು ಪ್ರಮುಖವಾದಂತಹ ಲಿಂಗ. ಇನ್ನು ಈ ದೇವಸ್ಥಾನದಲ್ಲಿ ದೊಡ್ಡ ದೊಡ್ಡ ಕಂಬಗಳು ಹಾಗೂ ಕಲ್ಲಿನ ಕೆತ್ತನೆಗಳಿವೆ. ಈ Rameshwaram ವು ಒಂದು ದ್ವೀಪ. ಈ ದ್ವೀಪದಲ್ಲಿ ಎಲ್ಲಿ ನೋಡಿದರೂ ಈ ರೀತಿಯಾದ ಕಲ್ಲುಗಳಿಲ್ಲ. ಅದಕ್ಕೆ ಉತ್ತರ ಏನಂದರೆ, ಶ್ರೀಲಂಕಾದ ಜಾಫ್ನಾದ ರಾಜ ಕೂಡ ಶ್ರೀರಾಮನ ಭಕ್ತನಾಗಿರ್ತಾನೆ. ಹಾಗಾಗಿ ಆ ಜಾಫ್ನಾದಿಂದ ಆ ರಾಜ ಕಲ್ಲುಗಳನ್ನು ಕಳಿಸಿದ್ದಾನೆ ಎಂದು ಹೇಳ್ತಾರೆ. ಅದರಿಂದ ಇಷ್ಟು ದೊಡ್ಡ ದೊಡ್ಡ ಕೆತ್ತನೆಗಳು ಮಾಡಿದ್ದಾರೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ನಾವು ದರ್ಶನ ಮಾಡಿ ಹೊರ ಬಂದ ನಂತರ ಪಾರ್ವತಿ ತಾಯಿಯ ಉತ್ಸವ ಕೂಡ ನಡೀತಾ ಇತ್ತು. ಆ ಪಾರ್ವತಿ ತಾಯಿಯ ದರ್ಶನ ಕೂಡ ನಮಗೆ ಸಿಕ್ತು. ನೋಡಿ ಸ್ನೇಹಿತರೆ, ಉತ್ಸವ ನಡೀತಾ ಇದೆ. ಪಾರ್ವತಿ ತಾಯಿಯ ದರ್ಶನ ಕೂಡ ಮಾಡಿದ್ವಿ.
ಇನ್ನು Rameshwaram ನ ಸ್ಥಳ ಪುರಾಣ ಅಂದರೆ, ಬ್ರಾಹ್ಮಣನಾಗಿದ್ದ ರಾವಣನ ಸಂಹಾರದ ಪಾಪ ವಿಮೋಚನೆಗಾಗಿ ಅಗಸ್ತ್ಯ ಋಷಿಗಳು ಶ್ರೀರಾಮನಿಗೆ ಸಾಗರ ತೀರದಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಲು ಸೂಚಿಸುತ್ತಾರೆ. ಅದರಂತೆ ಶ್ರೀರಾಮ ಕೈಲಾಸದಿಂದ ಶಿವಲಿಂಗ ತರಲು ಆಂಜನೇಯನಿಗೆ ಸೂಚಿಸುತ್ತಾರೆ. ಅದರಂತೆ ಆಂಜನೇಯ ಕೈಲಾಸಕ್ಕೆ ಹೊರಡ್ತಾನೆ ಶಿವಲಿಂಗ ತರಲು. ಆದರೆ ಆಂಜನೇಯನಿಗೆ ಶಿವನ ದರ್ಶನ ಸಿಗೋದಿಲ್ಲ. ಆದ್ದರಿಂದ ಆಂಜನೇಯ ಶಿವನ ಕುರಿತು ತಪಸ್ಸನ್ನು ಪ್ರಾರಂಭಿಸುತ್ತಾರೆ. ಅಲ್ಲೇ ತಪಸ್ಸನ್ನು ಪ್ರಾರಂಭಿಸುತ್ತಾರೆ. ನಂತರ ಶಿವನು ಪ್ರತ್ಯಕ್ಷನಾಗಿ ಆತನಿಗೆ ದಿವ್ಯಲಿಂಗವನ್ನು ನೀಡುತ್ತಾನೆ. ಆದರೆ ಸರಿಯಾದ ಸಮಯಕ್ಕೆ ಆಂಜನೇಯ Rameshwaram ಗೆ ತಲುಪಲು ಸಾಧ್ಯವಾಗಲಿಲ್ಲ. ಆ ಸಮಯದಲ್ಲಿ ಸ್ವತಃ ಸೀತಾಮಾತೆಯು ಸಮುದ್ರದ ತೀರದ ಮರಳಿನಿಂದ ಶಿವಲಿಂಗವನ್ನು ತಯಾರಿಸಿ ಶ್ರೀರಾಮನಿಗೆ ಪ್ರತಿಷ್ಠಾಪನೆ ಮಾಡಲು ಹೇಳುತ್ತಾರೆ. ಶ್ರೀರಾಮನು ಈ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡುತ್ತಾನೆ. ಇದನ್ನು ರಾಮೇಶ್ವರ ಲಿಂಗ ಎಂದು ಕರೆಯುತ್ತಾರೆ. ನಂತರ ಆಂಜನೇಯ ಸ್ವಾಮಿಯೂ ಕೂಡ ಲಿಂಗವನ್ನು ತಂದಾಗ ಆ ಲಿಂಗವನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದೇ ಕಾಶಿ ವಿಶ್ವನಾಥ ಲಿಂಗ. ಈ ಲಿಂಗವನ್ನು ಕೂಡ ನಾವು ದರ್ಶನ ಮಾಡಬಹುದಾಗಿದೆ. ನೋಡಿ ಸ್ನೇಹಿತರೆ, ಇದು ಅಬ್ದುಲ್ ಕಲಾಂ ಮನೆ. ರಾಷ್ಟ್ರಪತಿಯಾಗಿದ್ದರೂ ಕೂಡ ಅವರ ಸರಳ ಜೀವನಕ್ಕೆ ಇದು ಸಾಕ್ಷಿಯಾಗಿದೆ. ಈ ಮನೆಯಲ್ಲಿ ಒಂದಷ್ಟು ಅವರು ಬಳಸಿದ ವಸ್ತುಗಳು ಹಾಗೂ ಲೈಬ್ರರಿ ಕೂಡ ಇದೆ. ಅವರಿಗೆ ಬಂದ ಒಂದಷ್ಟು ಪ್ರಶಸ್ತಿಗಳನ್ನು ಕೂಡ ಇಲ್ಲಿಟ್ಟಿದ್ದಾರೆ. ನಮ್ಮ ದೇಶದ ಮಹಾನ್ ವಿಜ್ಞಾನಿ ಹಾಗೂ ರಾಷ್ಟ್ರಪತಿಯಾಗಿದ್ದಂತಹ A P J Abdul Kalam ರವರ ಮ್ಯೂಸಿಯಂ ಇದು. ಅವರು ಚಿಕ್ಕವರಾಗಿದ್ದಾಗಲಿಂದ ಹಿಡಿದು ಅವರು ರಾಷ್ಟ್ರಪತಿಯಾಗುವವರೆಗೂ ಅವರ ಜೀವನ ಚರಿತ್ರೆ ಈ ಮ್ಯೂಸಿಯಂನಲ್ಲಿದೆ. ಅವರು ಉಪಯೋಗಿಸ್ತಿದ್ದ ವಸ್ತುಗಳು, ಅವರು ಏನೇನು ಕಂಡುಹಿಡಿದಿದ್ದಾರೆ, ಅವರಿಗೆ ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ಎಲ್ಲವೂ ಕೂಡ ಈ ಮ್ಯೂಸಿಯಂನಲ್ಲಿದೆ. ಅವರ ಸಮಾಧಿ ಕೂಡ ಈ ಮ್ಯೂಸಿಯಂನಲ್ಲಿದೆ. ನೀವು ಇದನ್ನು Rameshwaram ನಲ್ಲಿ ನೋಡಬಹುದು.
ಇದು ಎಳ್ಳುಂಡಿ ತೀರ್ಥ. ಇದು ಸಮುದ್ರದ ಒಳಗಡೆ ಇದೆ. ಸೀತಾಮಾತೆ ಬಾಯಾರಿಕೆ ನೀರು ಬೇಕು ಎಂದಾಗ ಶ್ರೀರಾಮ ತನ್ನ ಬಾಣ ಪ್ರಯೋಗದಿಂದ ಸಮುದ್ರದ ಮಧ್ಯದಲ್ಲಿ ಒಂದು ತೀರ್ಥ ನಿರ್ಮಾಣ ಮಾಡುತ್ತಾನೆ. ಇದು ಸಮುದ್ರದ ಮಧ್ಯದಲ್ಲಿ ಇದ್ದರೂ ಕೂಡ ಸಿಹಿ ನೀರು ಬರ್ತಾ ಇದೆ. ಇದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ನೀವು Rameshwaram ನಲ್ಲಿ ಇದನ್ನು ನೋಡ್ಬೋದು ಕೂಡ. ಇದಿಷ್ಟು Rameshwaram ಬಗ್ಗೆ ಮಾಹಿತಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.